ಲೋಕಸಭಾ ಚುನಾವಣೆ ಫಲಿತಾಂಶದಲ್ಲಿ ಬಿಜೆಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟಕ್ಕೆ ಬಿಗ್ ಶಾಕ್ ಎದುರಾಗಿತ್ತು. ನಾವು ಈ ಬಾರಿ ಬಿಜೆಪಿ ಪಕ್ಷನೇ ಸ್ವಂತ ಬಲದಲ್ಲಿ ನಾನ್ನೂರು ಕ್ಷೇತ್ರವನ್ನು ಗೆಲ್ಲತ್ತೆ, ಚಾರ್ ಸೌ ಪಾರ್ ಅಂತ ಪ್ರಚಾರ ಮಾಡಿಕೊಂಡೇ ಬಿ ಜೆ ಪಿ ನಾಯಕರು ಚುನಾವಣೆ ಉದ್ದಕ್ಕೂ ಪ್ರಚಾರವನ್ನು ಮಾಡಿಕೊಂಡೇ ಬಂದಿದ್ದರು. ಖುದ್ದು ನರೇಂದ್ರ ಮೋದಿಯವರೇ ಹೋದಲ್ಲಿ ಬಂದಲ್ಲಿ is bar ಚಾರ್ ಸೌ ಪಾರ್ ಅಂತಾನೆ ಭಾಷಣ ಮಾಡ್ತಾಯಿದ್ರು. ಆದರೆ ಲೋಕಸಭಾ ಚುನಾವಣೆ ಫಲಿತಾಂಶ ಬಿ ಜೆ ಪಿ ಮತ್ತು ಎನ್ ಡಿ ಎ ಮೈತ್ರಿಕೂಟದ ಪಕ್ಷಗಳಿಗೆ ಬಿಗ್ ಶಾಕ್ ಕೊಡ್ತು. ನಾನ್ನೂರು ಕ್ಷೇತ್ರ ಮುನ್ನೂರು ಕ್ಷೇತ್ರವನ್ನು ಗೆಲ್ಲೋದಕ್ಕಾಗಲಿಲ್ಲ. ಅಯೋಧ್ಯೆ ಕ್ಷೇತ್ರದಲ್ಲೇ ಬಿ ಜೆ ಪಿ ಪಕ್ಷ ಹೀನಾಯವಾಗಿ ಸೋಲತ್ತೆ, ಅಲ್ಲಿ ಪಕ್ಷ ಜಯಭೇರಿಯನ್ನು ಬಾರಿಸುತ್ತೆ. ಇದು ಖುದ್ದು ನರೇಂದ್ರ ಮೋದಿಯವರಿಗೆ ಬಹುದೊಡ್ಡ ಶಾಕ್ ಅಂತ ಹೇಳ್ಬೋದು. ರಾಮ ಮಂದಿರದ ಪ್ರಚಾರದಿಂದನೇ ನಾವು ಈ ಬಾರಿ ನಾನ್ನೂರು ಕ್ಷೇತ್ರವನ್ನು ಗೆಲ್ತೀವಿ ಅನ್ನೋ ಅಂದಾಜನ್ನು ಹಾಕೊಂಡಿದ್ದಂತಹ ನರೇಂದ್ರ ಮೋದಿಯವರಿಗೆ ದೇಶದ ಮತದಾರ, ಅದರಲ್ಲೂ ಪ್ರಮುಖವಾಗಿ ಉತ್ತರ ಪ್ರದೇಶ ರಾಜ್ಯದ ಮತದಾರರು ಬಿಗ್ ಶಾಕ್ ಕೊಡ್ತಾರೆ. ಬಿ ಜೆ ಪಿನವರು ನಿರೀಕ್ಷೆನೆ ಮಾಡಿರಲಿಲ್ಲ ಅಂತಹ ಒಂದು ಫಲಿತಾಂಶ ಬರುತ್ತೆ. ಅದಾದ ಒಂದೇ ವರ್ಷಕ್ಕೆ ಈಗ ಮಹಾರಾಷ್ಟ್ರದಲ್ಲಿ ವಿಧಾನಸಭಾ ಚುನಾವಣೆಗೆ ರೆಡಿ ಆಗಬೇಕಾಗಿದೆ. ಮಹಾರಾಷ್ಟ್ರದಲ್ಲಿ ಈಗಾಗಲೇ ಚುನಾವಣೆ ನಡಿಬೇಕಾಗಿತ್ತು. ಆದರೆ ಚುನಾವಣಾ ಆಯೋಗ ಯಾಕೋ ಮಹಾರಾಷ್ಟ್ರ ರಾಜ್ಯದ ಚುನಾವಣೆಯ ದಿನಾಂಕವನ್ನು ಘೋಷಣೆ ಮಾಡಲಿಲ್ಲ. ಮೊದಲಿಗೆ ಹರಿಯಾಣ ರಾಜ್ಯದ ಚುನಾವಣೆ ನಡೀತಾ ಇದೆ, ಆದರೆ ಮಹಾರಾಷ್ಟ್ರಕ್ಕೆ ಚುನಾವಣೆ ಘೋಷಣೆ ಆಗಲಿಲ್ಲ. ಏನೇ ಆದರೂ ಇನ್ನು ಆರು ತಿಂಗಳಲ್ಲಿ ಚುನಾವಣೆ ನಡೀಲೇಬೇಕು. ಹೀಗಾಗಿ ಆ ರಾಜ್ಯದಲ್ಲಿ ಯಾರು ಈ ಬಾರಿ ಅಧಿಕಾರ ಹಿಡಿಯಬಹುದು ಅನ್ನೋ ಲೆಕ್ಕಾಚಾರ ಕೂಡ ಶುರುವಾಗಿದೆ. ಮುಂದಿನ ಬಾರಿಯೂ ನಾವೇ ಗೆಲ್ತೀವಿ, ಬಹುಮತ ಪೂರ್ಣ ಬಹುಮತವನ್ನು ಪಡಿತೀವಿ ಅಂತಾನೆ ಎನ್ ಡಿ ಎ ಮೈತ್ರಿಕೂಟ ಬಹಳ ವಿಶ್ವಾಸದಲ್ಲೇ ಚುನಾವಣೆ ಎದುರಿಸೋದಕ್ಕೆ ತಯಾರಾಗಿತ್ತು. ಆದರೆ ಅಲ್ಲಿನ ಪರಿಸ್ಥಿತಿ ಬೇರೆಯ ರೀತಿ ಇದೆ. ಅಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಮಹಾರಾಷ್ಟ್ರ ಈ ಬಾರಿ ಅಷ್ಟು ಸುಲಭದ ತುತ್ತಲ್ಲ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಪ್ರತಿಷ್ಠಿತ ರಾಷ್ಟ್ರೀಯ ಸಂಸ್ಥೆಯಾದಂತಹ ಲೋಕ್ಪೋಲ್ ಮಹಾರಾಷ್ಟ್ರ ರಾಜ್ಯದಲ್ಲಿ ಏನಾಗಬಹುದು ವಿಧಾನಸಭಾ ಚುನಾವಣೆಯಲ್ಲಿ, ಈ ಬಾರಿ ಯಾರಲ್ಲಿ ಅಧಿಕಾರ ಹಿಡಿತಾರೆ ಅನ್ನೋದ್ರ ಬಗ್ಗೆ ತನ್ನ ಮೊದಲನೇ ಸರ್ವೆ ರಿಪೋರ್ಟನ್ನು ಬಿಡುಗಡೆ ಮಾಡಿದೆ. ಕರ್ನಾಟಕ, ಪಶ್ಚಿಮ ಬಂಗಾಳ, ತೆಲಂಗಾಣ ಈ ಎಲ್ಲ ರಾಜ್ಯಗಳಲ್ಲಿ ಯಾವ ಪಕ್ಷ ಅಧಿಕಾರ ಹಿಡಿಯಬಹುದು ಅಂತ ಕರಾರುವಕ್ಕಾಗಿ ಮಾಹಿತಿಯನ್ನು ಕೊಟ್ಟಿದ್ದಂತಹ ಲೋಕ್ಪೋಲ್ ಈಗ ಮಹಾರಾಷ್ಟ್ರದಲ್ಲಿ ಏನಾಗಬಹುದು, ಮಹಾರಾಷ್ಟ್ರದಲ್ಲಿ ಯಾರು ಅಧಿಕಾರ ಹಿಡಿತಾರೆ ಅನ್ನೋದ್ರ ಬಗ್ಗೆ ಸರ್ವೆಯನ್ನು ಮಾಡಿ ಈಗ ರಿಪೋರ್ಟನ್ನು ಬಿಡುಗಡೆ ಮಾಡಿರುವಂಥದ್ದು. ಲೋಕ್ಪೋಲ್ ಸಮೀಕ್ಷೆ ಪ್ರಕಾರ ಮಹಾರಾಷ್ಟ್ರದಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಅಧಿಕಾರ ಸಿಗೋದಿಲ್ಲ ಈ ಬಾರಿ. ಇನ್ನೂರ ಎಂಬತ್ತೆಂಟು ಕ್ಷೇತ್ರಗಳ ಪೈಕಿ ಸರ್ಕಾರ ರಚನೆ ಮಾಡಬೇಕು ಅಂದರೆ ನೂರ ನಲವತ್ತೈದು ಕ್ಷೇತ್ರವನ್ನು ಗೆಲ್ಲಬೇಕು. ಆದರೆ ಎನ್ ಡಿ ಎ ಮೈತ್ರಿಕೂಟ ಈ ಬಾರಿಯಲ್ಲಿ ನೂರ ಹದಿನೈದರಿಂದ ನೂರ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ಲತ್ತೆ.
ಇನ್ನು ಕಾಂಗ್ರೆಸ್ ಮತ್ತು ಎನ್ ಸಿ ಪಿ ನೇತೃತ್ವದ mva ಮೈತ್ರಿಕೂಟ ನೂರ ನಲವತ್ತೊಂದರಿಂದ ನೂರ ಐವತ್ನಾಲ್ಕು ಕ್ಷೇತ್ರದಲ್ಲಿ ಗೆಲ್ಲುವ ಮೂಲಕ ಸರಳ ಬಹುಮತದೊಂದಿಗೆ ಅಧಿಕಾರವನ್ನು ಹಿಡಿಯತ್ತೆ ಅಂತೇಳಿ ಲೋಕ್ಪೋಲ್ ಸಮೀಕ್ಷಾ ಸಂಸ್ಥೆ ತಿಳಿಸ್ತಾ ಇದೆ. ಈ ಮೂಲಕ ಮಹಾರಾಷ್ಟ್ರದಲ್ಲೂ ಕೂಡ ಎನ್ ಡಿ ಎ ಮೈತ್ರಿಕೂಟಕ್ಕೆ ಬಿಗ್ ಶಾಕ್ ಎದುರಾಗತ್ತೆ ಅಂತೇಳಿ ಕರಾರುವಕ್ಕಾಗಿ ಮಾಹಿತಿ ನಂಬರ್ಸನ್ನು ಕೊಡುವಂತಹ ಲೋಕ್ಪೋಲ್ ಸಮೀಕ್ಷೆ ತನ್ನ ಮೊದಲ ಸಮೀಕ್ಷೆಯಲ್ಲಿ ತಿಳಿಸ್ತಾ ಇದೆ. ಇದು ನಿಜಕ್ಕೂ ಬಿ ಜೆ ಪಿ ನಾಯಕರಿಗೆ ಬಹುದೊಡ್ಡ ಆಘಾತ ಅಂತ ಹೇಳ್ಬೋದು. ಯಾಕಂದರೆ ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿ ಹಿನ್ನಡೆ ಆಗುತ್ತೆ ಅನ್ನೋ ಕಾರಣದಿಂದಾನೇ ಅಲ್ಲಿ ಎಲೆಕ್ಷನ್ ತಕ್ಷಣವೇ ನಡೀತಾ ಇಲ್ಲ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ. ಇಂತಹ ಟೈಮ್ನಲ್ಲಿ ಈಗ ಲೋಕ್ಪೋಲ್ ಸಮೀಕ್ಷೆ ಕೂಡ ಅಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಸುಲಭ ಅಲ್ಲ, ಅಲ್ಲಿ ಕಾಂಗ್ರೆಸ್ ಮತ್ತು ಎನ್ ಸಿ ಪಿ ನೇತೃತ್ವದ mva ಮೈತ್ರಿಕೂಟ ಅಧಿಕಾರ ಹಿಡಿಯುವ ಸಾಧ್ಯತೆ ಇದೆ ಅನ್ನೋ ಒಂದು ಮಾತು ಮಾಹಿತಿಯನ್ನು ಕೊಡ್ತಾ ಇದೆ. ಇನ್ನು ವೋಟ್ ಶೇರನ್ನು ನೋಡೋದಾದರೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಮೂವತ್ತೆಂಟರಿಂದ ನಲವತ್ತೊಂದು ಪರ್ಸೆಂಟ್ ವೋಟ್ ಬರುತ್ತೆ. mva ಮೈತ್ರಿಕೂಟಕ್ಕೆ ನಲವತ್ತೊಂದು ಪರ್ಸೆಂಟ್ನಿಂದ ನಲವತ್ತ್ನಾಲ್ಕು ಪರ್ಸೆಂಟ್ವರೆಗೆ ವೋಟ್ ಬರ್ಬೋದು ಮತ್ತು ಅದರ್ಸ್ ಹದಿನೈದರಿಂದ ಹದಿನೆಂಟು ಪರ್ಸೆಂಟ್ ವೋಟನ್ನು ಪಡೀತಾರೆ ಅಂತ ತಿಳಿಸ್ತಾ ಇದೆ. ಇನ್ನು ಯಾವ್ಯಾವ ಪ್ರದೇಶದಲ್ಲಿ ಯಾವ್ಯಾವ ಮೈತ್ರಿಕೂಟ ಗೆಲ್ಲತ್ತೆ ಅತಿ ಹೆಚ್ಚು ಕ್ಷೇತ್ರಗಳಲ್ಲಿ ಅನ್ನೋದ್ರ ಬಗ್ಗೆಯೂ ಕೂಡ ಲೋಕ್ಪೋಲ್ ಮಾಹಿತಿಯನ್ನು ಕೊಡ್ತಾ ಇದೆ. ವಿದರ್ಭ ಭಾಗದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಹದಿನೈದರಿಂದ ಇಪ್ಪತ್ತು, mva ಮೈತ್ರಿಕೂಟ ನಲವತ್ತರಿಂದ ನಲವತ್ತೈದು ಕ್ಷೇತ್ರವನ್ನು ಗೆಲ್ಲಬಹುದು ಮತ್ತು ಇತರರು ಒಂದರಿಂದ ಐದು ಗೆಲ್ತಾರೆ ಅಂತ ಹೇಳ್ತಾ ಇದೆ. ಇನ್ನು ಖಂದೇಶ್ ಭಾಗದಲ್ಲಿ ನಲವತ್ತೇಳು ಕ್ಷೇತ್ರ ಇದೆ, ಅಲ್ಲಿ ಎನ್ ಡಿ ಎ ಮೈತ್ರಿಕೂಟ ಇಪ್ಪತ್ತರಿಂದ ಇಪ್ಪತ್ತೈದು ಕ್ಷೇತ್ರವನ್ನು ಗೆಲ್ಲಬಹುದು, mva ಕೂಡ ಇಪ್ಪತ್ತರಿಂದ ಇಪ್ಪತ್ತೈದನ್ನು ಗೆಲ್ಲತ್ತೆ. ಎರಡು ಕೂಡ ಸಮ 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 ಪ್ರಮಾಣದಲ್ಲಿ ಇರತ್ತೆ ಅಂತ ತಿಳಿಸ್ತಾ ಇದೆ. ಇನ್ನು ತಾನೇ ಕೊಂಕಣ್ ಮಾ ಭಾಗದಲ್ಲಿ ಮೂವತ್ತೊಂಬತ್ತು ಕ್ಷೇತ್ರ ಬರುತ್ತೆ. ಆ ಮೂವತ್ತೊಂಬತ್ತು ಕ್ಷೇತ್ರಗಳ ಪೈಕಿ ಎನ್ ಡಿ ಎ ಇಪ್ಪತ್ತೈದರಿಂದ ಮೂವತ್ತು ಕ್ಷೇತ್ರ ಈ ಭಾಗದಲ್ಲಿ ಎನ್ ಡಿ ಎ ಬಹುದೊಡ್ಡ ಸಾಧನೆ ಮಾಡುತ್ತೆ ಅಂತೇಳಿ ಲೋಕ್ಪೋಲ್ ತಿಳಿಸ್ತಾ ಇರೋದು. ಇನ್ನು mva ಮೈತ್ರಿಕೂಟ ಐದರಿಂದ ಹತ್ತು ಕ್ಷೇತ್ರಗಳನ್ನು ಗೆಲ್ಲಬಹುದು, ಅದರ್ಸ್ ಒಂದರಿಂದ ಮೂರು ಕ್ಷೇತ್ರವನ್ನು ಗೆಲ್ತಾರೆ ಅಂತ ಹೇಳ್ತಾ ಇದೆ. ಇನ್ನು ಮುಂಬೈ ಮುಂಬೈ ಭಾಗದಲ್ಲಿ ಮೂವತ್ತಾರು ಕ್ಷೇತ್ರ ಬರುತ್ತೆ, ಅಲ್ಲಿ mva ಮೈತ್ರಿಕೂಟ ಭರ್ಜರಿ ಜಯಭೇರಿಯನ್ನು ಬಾರಿಸುತ್ತೆ ಅಂತ ತಿಳಿಸ್ತಾ ಇದೆ. ಎನ್ ಡಿ ಎ ಹತ್ತರಿಂದ ಹದಿನೈದು, mva ಇಪ್ಪತ್ತರಿಂದ ಇಪ್ಪತ್ತೈದು ಕ್ಷೇತ್ರಗಳನ್ನು ಗೆಲ್ಲಬಹುದು ಅಂತ ಹೇಳ್ತಾ ಇದೆ. ಇನ್ನು ಪಶ್ಚಿಮ ಮಹಾರಾಷ್ಟ್ರದಲ್ಲಿ ಐವತ್ತೆಂಟು ಕ್ಷೇತ್ರ ಬರುತ್ತೆ, ಅಲ್ಲಿ ಎನ್ ಡಿ ಎ ಮೈತ್ರಿಕೂಟ ಇಪ್ಪತ್ತರಿಂದ ಇಪ್ಪತ್ತೈದು, mva ಮೈತ್ರಿಕೂಟ ಮೂವತ್ತರಿಂದ ಮೂವತ್ತೈದು ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ. ಇನ್ನು ಮರಾಠವಾಡದಲ್ಲಿ ನಲವತ್ತಾರು ಕ್ಷೇತ್ರ ಬರುತ್ತೆ, ಅಲ್ಲಿ ಎನ್ ಡಿ ಎ ಮೈತ್ರಿಕೂಟ ಹದಿನೈದರಿಂದ ಇಪ್ಪತ್ತು, mva ಇಪ್ಪತ್ತೈದರಿಂದ ಮೂವತ್ತು ಕ್ಷೇತ್ರವನ್ನು ಗೆಲ್ಲಬಹುದು, ಅದರ್ಸ್ ಸೊನ್ನೆ ಅಥವಾ ಎರಡು ಕ್ಷೇತ್ರದಲ್ಲಿ ಗೆಲ್ತಾರೆ ಅಂತೇಳಿ ಲೋಕ್ಪೋಲ್ ಸಮೀಕ್ಷೆ ತಿಳಿಸ್ತಾ ಇದೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಲೋಕ್ಪೋಲ್ ತನ್ನ ಮೊದಲ ಸರ್ವೆ ರಿಪೋರ್ಟನ್ನು ಹೊರಗಡೆ ಬಿಟ್ಟಿದೆ. ಆ ಸರ್ವೆನಲ್ಲೇ ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿಗೆ ಬಿಗ್ ಶಾಕ್ ಎದುರಾಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿರೋದು ನಿಜಕ್ಕೂ ಇದು ಮೋದಿ ಆ್ಯಂಡ್ ಟೀಮ್ಗೆ ಆಘಾತ ಅಂತಲೇ ಹೇಳಬಹುದು.